ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತಿನ ಎಪಿಸೋಡ್ನಲ್ಲಿ ನಾನು ನಮ್ಮಮ್ಮ ಅವ್ರ ಊರಿಗೆ ಹೋಗಿದ್ದೆ. ನೀವು ಹಳೆ ವ್ಲಾಗಲ್ಲಿ ನೋಡಿರ್ತೀರ. ಸೊ ಎಸ್, ಹೆಂಗೂ ಯಶುಗೆ ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ಸ್ವಲ್ಪ ದಿನ ನಾವು ಅಲ್ಲೇ ಟೈಮ್ ಸ್ಪೆಂಡ್ ಮಾಡ್ಬಿಟ್ಟು ಬರಬೇಕು ಅಂತ ಹೇಳಿ ಡಿಸೈಡ್ ಆಗಿ ಎಲ್ಲ ವ್ಯವಹಾರಗಳನ್ನ <laughs> ಸೆಟಲ್ ಮಾಡಿ ಒಂದು ವೀಕ್ವರೆಗೂ ನಾವು ಅಲ್ಲಿಗೆ ಹೋಗಿದ್ದು. ಸೊ ಹೆಂಗೂ ಫ್ರೀ ಇತ್ತಲ್ಲ, ಎಲ್ಲರೂ ಸೇರಿ ಮೈಸೂರಲ್ಲಿರುವಂಥ GRS fantasy ಪಾರ್ಕಿಗೆ ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡ್ವಿ. ಸೊ ನಾನು, ನಮ್ಮ ಫ್ಯಾಮಿಲಿ, ಮೀನ್ ನಾನು, ನಮ್ಮ ಯಜಮಾನ್ರು, ಯಶು, ಸುಬ್ಬು, ನಮ್ಮಮ್ಮ, ನಮ್ಮಣ್ಣ, ನಮ್ಮ ಅತ್ತಿಗೆ, ನಮ್ಮ ಅಣ್ಣನ ಮಕ್ಕಳು ಇಬ್ಬರು, ಇಷ್ಟು ಜನ ಹೋಗಿದ್ದೀವಿ. ಸೊ ನಾವು ಆಲ್ಮೋಸ್ಟ್ ನೆನ್ನೆಯಿಂದನೇ ಪ್ರಿಪೇರ್ ಆದ್ರೂ ಕೂಡ ಅಲ್ಲಿಗೆ ರೀಚ್ ಆಗೋದೇ 11 ಅಷ್ಟು ಆಗೋಯ್ತು. ಮತ್ತು ನಾವು ಇಲ್ಲಿ ಟಿಕೆಟ್ಸ್ಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಸೊ ಟಿಕೆಟ್ ಸಿಕ್ಕಿದ ತಕ್ಷಣ ಒಳಗಡೆ ಹೋದ್ವಿ. ಇನ್ನೂ ಡ್ರೆಸ್ ಚೇಂಜ್ ಮಾಡಿರಲಿಲ್ಲ, ಅಷ್ಟರಲ್ಲೇ ಮಕ್ಕಳೆಲ್ಲ ಆಟ ಆಡಬೇಕು ಅಂತ ಹೇಳಿದ್ರು. ಸೊ ಸ್ಟಾರ್ಟಿಂಗ್ ಇದು ಒಂದು ಟ್ರೈನ್ ಥರ ಇತ್ತಲ್ಲ, ಸೊ ಇದು ಡ್ರೈ ಗೇಮ್ ಇದು. ಸೊ ಅದಕ್ಕೆ ಇಲ್ಲಿ ಕೂರಿಸ್ಬಿಟ್ಟು ಮಕ್ಕಳನ್ನ ಆಟ ಆಡಿಸ್ತಾ ಇದ್ದೀವಿ. ಸೊ ಸುಬ್ಬುಗೆ ಮತ್ತು ನಮ್ಮ ಅಣ್ಣ ಮಗಳು ಜ್ಞಾನ ಇಬ್ರಿಗೂ ಟಿಕೆಟ್ಸ್ ಇರಲಿಲ್ಲ. ಇನ್ನು ಉಳಿದವ್ರಿಗೆಲ್ಲ ಟಿಕೆಟ್ಸ್ ಇತ್ತು. ಯಶುಗೆ ಮತ್ತು ಶ್ರೇಯುಗೆ ಇಬ್ರಿಗೂ ಹಾಫ್ ಟಿಕೆಟ್ ಇತ್ತು. ಟಿಕೆಟ್ಸ್ ಪ್ರೈಸ್ ಬಂದು ಅಡಲ್ಟ್ಸ್ಗೆ 1099 ಇತ್ತು. ನಾರ್ಮಲ್ ಹಾಫ್ ಟಿಕೆಟ್ ಅಂದರೆ 999 ಇತ್ತು. ಸೊ ಇಷ್ಟಿತ್ತು. ಅದು ಆ ಪ್ಯಾಕೇಜಲ್ಲಿ ಜಸ್ಟ್ ಗೇಮ್ಸ್ ಮಾತ್ರ ಇನ್ಕ್ಲೂಡ್ ಆಗಿರುತ್ತೆ. ಇನ್ನು ಯಾವುದೇ ಈ ಊಟ ತಿಂಡಿ ಅದೆಲ್ಲ ಇನ್ಕ್ಲೂಡ್ ಆಗಿರಲ್ಲ. ಸೊ ನೋಡ್ಬೋದು, ಮಕ್ಕಳೆಲ್ಲ ಒಟ್ಟಿಗೆ ಕೂತಿದ್ದಾರೆ. ಯಶು ಮೇಲೆ ಸುಬ್ಬು ಕೂತಿರೋದು. ಸುಬ್ಬು ಅಂತೂ ಒಂಚೂರು ಭಯ ಪಡಲಿಲ್ಲ, ಅಷ್ಟು ಆರಾಮಾಗಿ ಕೂತಿದ್ದ. ಖುಷಿ ಆಯಿತು ನೋಡಿ ನಮಗೂ, ಆರಾಮಾಗಿ ಎಂಜಾಯ್ ಮಾಡ್ತಾಯಿದ್ರು. ಆ್ಯಂಡ್ ಅದಾದಮೇಲೆ ನಾವು ನಮ್ಮಮ್ಮನೂ ಕರ್ಕೊಂಡು ಹೋಗಿದ್ವಿ. ನಮ್ಮಮ್ಮಂಗೆ ಗೇಮ್ಸ್ ಆಡೋಕ್ಕೆಲ್ಲ ಏನೂ ಆಗಲಿಲ್ಲ, ಜಸ್ಟ್ ಅವ್ರು ನೋಡ್ತಾರಲ್ವ, ಅದು ಅವ್ರಿಗೂ ಒಂದು ಆಸೆ ಇರುತ್ತೆ. ಮತ್ತು ನೋಡಿ ಓ ಹಿಂಗಿದೆ ಹಂಗಿದೆ ಅಂತ ಅನ್ಕೋತಾರೆ. ಸೊ ನೋಡಲಿ ಅಂತಲೇ ಕರ್ಕೊಂಡು ಹೋಗಿದ್ವಿ ನಾವು. ಸೊ ನಮ್ಮಮ್ಮ ವಾಟರ್ ಗೇಮ್ಸ್ ಆಗಲಿ ಡ್ರೈ ಗೇಮ್ಸ್ ಆಗಲಿ ಅದೆಲ್ಲ ಏನೂ ಆಡಿಲ್ಲ, ಜಸ್ಟ್ ನೋಡಿದ್ರು ಅಷ್ಟೇ. ಒಂಥರ ಕೂತ್ಕೊಂಡು ನೋಡಿದ್ರೂ ಒಂದು ಖುಷಿ ಇರುತ್ತಲ್ಲ, ಅದಕ್ಕೆ. ಸೊ ಇದಾದಮೇಲೆ ನೆಕ್ಸ್ಟು ಬೇರೆ ಬೇರೆ ಡ್ರೈ ಗೇಮ್ಸ್ನ ಆಡಲಿ ಅಂದ್ಕೊಂಡ್ವಿ. ಬಟ್ ಇಲ್ಲೇ ಎಲ್ಲರೂ ಪೂಲ್ಗೆ ಹೋಗಬೇಕು, ವಾಟರ್ ಗೇಮ್ಸೇ ಬೇಕು ಅಂತ ಹಠ ಮಾಡಿದ್ರು. ಸೊ ಕಂಪ್ಯಾರಿಟಿವ್ಲಿ ವಂಡರ್ಲಾಗೆ GRSಲ್ಲಿ ಡ್ರೈ ಗೇಮ್ಸ್ ಅಷ್ಟು ಕಡಿಮೆನೇ. ಹಾಗೇನೇ ಇಲ್ಲಿ ಪಕ್ಕದಲ್ಲೇ ಸ್ನೋ ಪಾರ್ಕ್ ಒಂದಿದೆ, ಹಾಗೆ ಅಪ್ ಆ್ಯಂಡ್ ಡೌನ್ ಮ್ಯೂಸಿಯಮ್ ಇದೆ. ಒಂದೇನಂತ ಹೇಳಿದ್ರೆ, ನೀವು ಸ್ನೋ ಪಾರ್ಕು ಮತ್ತು up and down museum, GRS water games ಇರುತ್ತಲ್ಲ, ಅದ್ರದ್ದೆಲ್ಲ ಟಿಕೆಟ್ಸ್ ಒಟ್ಟಿಗೆ ಬೈ ಮಾಡಿದ್ರೆ 15% ಡಿಸ್ಕೌಂಟ್ ಕೂಡ ಇರುತ್ತೆ. ಬಟ್ ಇಲ್ಲಿ ಗೇಮ್ಸ್ ಕವರ್ ಮಾಡ್ಬಿಟ್ಟು ಆಚೆ ಹೋಗೋದೇ ಲೇಟ್ ಆಗುತ್ತೆ.
ಅಲ್ಲಿಗೆಲ್ಲ ಹೋಗೋದು ಅಷ್ಟಕ್ಕಷ್ಟೇ ಅಂತ ನನ್ನ ಅಭಿಪ್ರಾಯ. ನಾವು ಜಸ್ಟ್ ಇದನ್ನು ಮಾತ್ರ ಟಿಕೆಟ್ಸ್ ತೊಗೊಂಡಿದ್ವಿ. ನಾನು ಆಗಲೇ ಹೇಳ್ದಂಗೆ 1099 ದೊಡ್ಡವ್ರಿಗೆ, 999 ಹಾಫ್ ಟಿಕೆಟ್ ಏನು ಬೈ ಮಾಡ್ತೀವಿ ಅವ್ರಿಗೆ. ಸೊ ಇಷ್ಟ ಆಯಿತು ನಮಗೆ. ಟೋಟಲ್ ಪ್ರೈಸ್ ಬಂದು 7500 ಸಮಥಿಂಗ್ ಏನೋ ಆಯಿತು. ಊಟ ಎಲ್ಲ ಸಪ್ರೇಟ್ ಇರುತ್ತೆ. ಊಟ ನಿಮಗೆ ಯಾವ ಥರ ಬೇಕೋ ಕಾಂಬೋ, ವೆಜ್ಜು, ನಾನ್ ವೆಜ್ಜು ಎಲ್ಲ ಥರ ಸಿಗುತ್ತೆ. ಸೊ ನೀವು ಒಳಗಡೆ ಟ್ರೈ ಮಾಡ್ಬೋದು. ಸೊ ನಮಗಂತೂ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ, ಮತ್ತು ಸುಬ್ಬುನ ನೀರಲ್ಲಿ ಹಿಡಿಯೋದೇ ತುಂಬ ದೊಡ್ಡ ಹಿಂಸೆ ಆಗೋಗ್ಬಿಟ್ಟಿತ್ತು ನನಗೆ. ಯಾಕಂದರೆ ಅವನು ನೀರು ನೋಡಿದ ತಕ್ಷಣ ಆಟ ಆಡೋಕ್ಕೆ ಹೋಗ್ತಾನೆ, ಬಟ್ ಅವನಿಗೆ ಹೈಟ್ ಸಾಲಲ್ಲ, ಒಂದು ಸ್ವಲ್ಪ ಜಾಸ್ತಿ ನೀರು ಮೇಲೆ ಬಂದ್ಬಿಡುತ್ತೆ, ಆ ಥರ ಆಗ್ಬಿಟ್ಟಿತ್ತು ಅವನಿಗೆ. ಸೊ ಆಮೇಲೆ ಇಲ್ಲಿ ಡ್ರೆಸ್ ಚೇಂಜಿಂಗ್ ರೂಮ್ ಸಪ್ರೇಟಾಗಿ ಇವಾಗ ಮೊದಲಿಗಿಂತ ಡಿಫ್ರೆಂಟಾಗಿ ಮಾಡಿದ್ದಾರೆ. ಲಾಕರ್ಸ್ ಫೆಸಿಲಿಟಿ ಇರುತ್ತೆ. ಸೊ ನೀವು ಸ್ಟಾರ್ಟಿಂಗೇ ಅವರು ಲಾಕರ್ ಕೊಡ್ತಾರೆ, ಅದನ್ನೆಲ್ಲ ತಗೊಂಡು ನೀವು ಅಲ್ಲಿ ಡ್ರೆಸ್ ಚೇಂಜ್ ಮಾಡ್ಕೋಬೋದು. ಮತ್ತು ಅಲ್ಲೊಂದು ಡ್ರೆಸ್ ಕೋಡ್ ಕೂಡ ಮೇಂಟೈನ್ ಮಾಡಬೇಕು. ಹಾಗೆ ನನಗೆ ಅಲ್ಲೊಬ್ಬರು ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು. ಸೊ ಅವ್ರ ಜೊತೆ ಒಂದು ಫೋಟೋ ಕೂಡ ತಗೊಂಡೆ. ಸೊ ಇವ್ರು ಬಂದು ಚಿತ್ರದುರ್ಗದವರಂತೆ. ಈ ಮ್ಯಾಮ್ ಹೆಸರು ನಂಗೆ ನಿಜ ನೆನಪಿಲ್ಲ, ಬಟ್ ಅವ್ರ ಹಸ್ಬೆಂಡ್ ಬಂದು ಜೂನಿಯರ್ ಪ್ರಭುದೇವ ಅಂತ ಕರೀತಾರೆ ಮ್ಯಾಮ್ ನನ್ನ ಅಂತ ಹೇಳಿದ್ರು. ಸೊ ಅದೊಂದು ನೆನಪಾಯಿತು. ಅಲ್ಲಿ ಬಂದು ಮಾತಾಡ್ಸಿದ್ದು ನಂಗೆ ತುಂಬ ಖುಷಿ ಆಯಿತು. Thank you ma'am ಮಾತಾಡ್ಸಿದ್ದಕ್ಕೆ. ನೀವೇನಾದರೂ ವ್ಲಾಗ್ ನೋಡ್ತಾಯಿದ್ರೆ ಕಮೆಂಟ್ ಮಾಡಿ, ಓಕೆನಾ? ಸೊ ನೆಕ್ಸ್ಟು ನಾವು ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಮಕ್ಕಳಿಗೆ ಟ್ರೈನಲ್ಲೆಲ್ಲ ಆಟ ಆಡಿಸ್ಕೊಂಡು ಅದಾದಮೇಲೆ ನೆಕ್ಸ್ಟು ಇಲ್ಲಿ ರೇನ್ ಡ್ಯಾನ್ಸಿಗೆ ಬಂದ್ವಿ. ಸೊ ನಮ್ಮ ಮನೆಯವರಂತೂ ಸುಬ್ಬುನ ಎತ್ಕೊಂಡು ಕುಣ್ದಿದ್ದು ಕುಣ್ದಿದ್ದು. ಸುಬ್ಬುಗೆ ಮೊದಲೇ ನೀರಂದರೆ ತುಂಬ ಇಷ್ಟ, ಅವನಿಗಿದೆಲ್ಲ ತುಂಬ ಖುಷಿಯಾಗೋಯ್ತು ಅದು ಹೋದ ತಕ್ಷಣವೇ. ಸೊ ನಾವು ಒಂದು ಸ್ವಲ್ಪ ಹೊತ್ತು ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿ ನೆಕ್ಸ್ಟು ಕೆಳಗಡೆ ಇರುವಂಥ ಪೂಲ್ಗೆ ಬಂದ್ವಿ.
ನೋಡಿ ಫ್ರೆಂಡ್ಸ್, ನಾವು ನೀರಲ್ಲೆಲ್ಲ ಆಟ ಆಡ್ಕೊಂಡು ಬಂದ್ವಿ. ನಮ್ಮ ಅಮ್ಮ ಮಾತ್ರ ಇಲ್ಲೇ ವೇಟ್ ಕುಂತಿದ್ರು. ಕಾಲು ನೋವು, ಶೀತಕ್ಕೆ ಹೋದ್ರೆ ಆಗಲ್ಲ, ಅದಕ್ಕೆ ನಮ್ಮ ಅತ್ತಿಗೆ ನಾನು ಇವಾಗ ಕಾಫಿ ಕುಡಿಯೋಣ ಅಂತ ಬಂದಿದ್ದೀವಿ. ಈ ಪೂಲಲ್ಲಿ ಆಟ ಆಡ್ವಿ. ಇವಾಗ ಬ್ಯಾಕ್ ಗ್ರೌಂಡ್ ಒಂದಿದೆ ಅಲ್ಲಿ ನೋಡಿ, ಅಲ್ಲಿ ಅದ್ರಲ್ಲಿ ಹೋಗ್ಬೇಕು. ಸೊ ಊಟದ ಟೈಮ್ ಆಗ್ತಾ ಇದೆ, ಊಟ ಮಾಡಬೇಕು. ನೋಡೋಣ. ಚೆನ್ನಾಗಿತ್ತಮ್ಮ ನಾನು ಆಟ ಆಡಿದ್ದು? ನಮ್ಮ ಅಮ್ಮ ಆಡಿದ್ ಕೇಳ್ತಾ ಇಲ್ಲ, ನಾನು ಆಡಿದ್ ಕೇಳ್ತಾ ಇಲ್ಲ. ಅಭಿ, ಅವಸ್ತ ಜೋಶ್, ಅವಸ್ತ ಜೋಶ್, ಅವಸ್ತ ಜೋಶ್. 20 ರೂಪಾಯಿ.
ಪೂಲಲ್ಲಿ ಕಂಟಿನ್ಯೂಸ್ ಆಗಿ 1 ಅವರ್ವರೆಗೂ ಮಕ್ಕಳು ಆಟ ಆಡಿದ್ದು. ಆ್ಯಂಡ್ ಅದಾದಮೇಲೆ ನಮ್ಮ ಅಣ್ಣ ಮಗಳು ಯಾರಾದರೂ ಜನ ನೋಡಿದ್ರೆ ಅಳೋ ಸ್ಟಾರ್ಟ್ ಮಾಡೋಳು, ಭಯ ಬೀಳೋಳು. ಬಟ್ ಪೂಲಲ್ಲಿ ಒಬ್ಬಳೇ ಹೋಗಿ ಸ್ಲಿಪ್ಪರ್ ಬಿಟ್ಬಿಟ್ಟು ಯಾರನ್ನೂ ಕರೀದಿರೋ ಒಬ್ಬಳೇ ಹೋಗಿ ಆಟ ಆಡ್ತಾಯಿದ್ಲು. ಹಿಂದೆಯಿಂದ ನಮ್ಮ ಅಣ್ಣ ಹೋಗಿ ಇಟ್ಕೊಂಡ. ನನಗೆ ಇದೊಂದು ಮೆಮೊರಿ ಅಂತೇಳಿ ನಾನು ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ನೋಡಿ, ಒಬ್ಬಳೇ ಹೋಗ್ಬಿಟ್ಟು ಆಟ ಆಡೋಕ್ಕೆ ಹೋಗ್ತಾಯಿದ್ಲು. ಅಲ್ಲಿ ಸ್ಲಿಪ್ಪರ್ಸ್ ಬಿಡೋದಕ್ಕೆ ಅಂತ ಒಂದು ಕಂಪಾರ್ಟ್ಮೆಂಟ್ ಮಾಡಿರ್ತಾರೆ, ಅಲ್ಲಿ ನೀಟಾಗಿ ಬಿಟ್ಬಿಟ್ಟು ಒಬ್ಬಳೇ ಹೋಗಿ ಆಟ ಆಡ್ತಾಯಿದ್ಲು. ಆ್ಯಂಡ್ ಅದಾದಮೇಲೆ ನಾವಿಲ್ಲಿ ಡ್ರ್ಯಾಗನ್ ಹತ್ರ ಬಂದ್ವಿ. <laughs> ಡ್ರ್ಯಾಗನ್ ಹತ್ರ ಬಂದ ತಕ್ಷಣವೇ ನಮ್ಮ ಅಣ್ಣನ ಮಗ ಫುಲ್ಲು ಗಾಬರಿ ಭಯ ಆಗೋಗ್ಬಿಟ್ಟಿದ್ದ. ಸೊ ಒಂದೊಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಕ್ಯಾಪ್ಚರ್ ಮಾಡಿಕೊಂಡೆ. ನಮ್ಮಮ್ಮ ಇದಕ್ಕೆ ಮಾತ್ರ ಎಂಟ್ರಿ ತಗೊಂಡ್ರು, ಅಂದರೆ ಡ್ರೈ ಅಲ್ವಾ, ಸೊ ಬಂದರು. ಆ್ಯಂಡ್ ಅದಾದಮೇಲೆ ನಾವು ಗೇಮ್ಸ್ ಎಲ್ಲ ಬ್ಯುಸಿಯಾಗಿ ಹೋದ್ವಿ, ಜಾಸ್ತಿ ಏನು ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಗೇಮ್ಸ್ ಎಲ್ಲ ಆಡಿದ್ಮೇಲೆ ಮಕ್ಕಳಿಗೆಲ್ಲ ಬಟ್ಟೆ ಚೇಂಜ್ ಮಾಡಿದ್ಮೇಲೆ ಒಂದಷ್ಟು ಫೋಟೋಸ್ನ ತಗೊಂಡೆ, ಮೆಮೊರಿ ಇರುತ್ತೆ ಅಂತ ಹೇಳಿ. ಸುಬ್ಬು ಅಂತೂ ಸಖತ್ತು ಎಂಜಾಯ್ ಮಾಡ್ದ. ನಾವು ಅಷ್ಟೇ ನೀರಲ್ಲಿ ನೆಂದು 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 ಒಂಥರ ಮುಖ ಎಲ್ಲ ಒಂಥರ ಆಗೋಗ್ಬಿಟ್ಟಿತ್ತು ಅಂತಲೇ ಹೇಳ್ಬೋದು. ಸೊ ಸುಬ್ಬು ಅಂತೂ ಸಖತ್ತಾಗಿ ಎಂಜಾಯ್ ಮಾಡ್ದ. ವಂಡರ್ಲಾಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ. ಸೊ ನೋಡೋಣ, ನೆಕ್ಸ್ಟು ನನ್ನ ಫ್ರೆಂಡ್ ಬರ್ಡೇ ಒಂದಿದೆ. ಸೊ ಅದರಲ್ಲಿ ನಮಗೆ ವಂಡರ್ಲಾಗೆ ಡಿಸ್ಕೌಂಟ್ ಕೂಡ ಸಿಗುತ್ತಂತೆ. ಸೊ ಅದಕ್ಕೆ ಆವಾಗ ಹೋಗೋಣ ಅಂದರೆ ಅವರು ವಂಡರ್ಲಾ ಎಂಪ್ಲಾಯಿ ಆಗಿರೋದ್ರಿಂದ ಡಿಸ್ಕೌಂಟ್ ಆಗತ್ತೆ ಅಂತ ಹೇಳಿದ್ರೆ ನೋಡೋಣ. ಆದರೆ ಖಂಡಿತವಾಗ್ಲೂ ಹೋಗ್ತೀವಿ. ಡಿಸ್ಕೌಂಟ್ ಇಲ್ಲಾಂದ್ರೂ ಹೋಗಬೇಕು. ಅಂದರೆ ಒಂದು ಬರ್ಡೇ ಟಿಕೆಟ್ಗೆ ಸಮಥಿಂಗ್ ಫ್ರೀ ಇದೆ ಅಂತೇನೋ ಆಫರ್ ಇದೆ, ನೋಡಬೇಕು. ನೀವೇನಾದರೂ ವಿಸಿಟ್ ಮಾಡೋದಿದ್ರೆ ಬರ್ಡೇ ಅವ್ರ ಜೊತೆ ನೀವು ಹೋಗಿ, ನಿಮಗೂ ಡಿಸ್ಕೌಂಟ್ ಸಿಗುತ್ತೆ. ಆ್ಯಂಡ್ ಅದಾದಮೇಲೆ GRSಲ್ಲಿ ತುಂಬ ಚೇಂಜಸ್ ಇದೆ. ನಾವು ಸ್ಕೂಲಿಂದ ಬಂದಿದ್ವಿ, ಕಾಲೇಜಿಂದ ಬಂದಿದ್ವಿ, ಫ್ರೆಂಡ್ಸ್ ಬಂದಿದ್ವಿ, ಮತ್ತು ನಮ್ಮ ಮದುವೆಯಾಗಿ ಒನ್ ವೀಕಲ್ಲಿ ನಾನು, ನಮ್ಮ ಮನೆಯವರು, ಕಸಿನ್ಸ್ ಎಲ್ಲ ಬಂದಿದ್ವಿ. ಸೊ GRSಗೆ ಒಂದು ಏಳೆಂಟು ಸರಿ ಹೋಗಿದ್ದೀನಿ ನಾನು. ಇವಾಗ ಮಕ್ಳ ಜೊತೆ ಬಂದಿದ್ದೀನಿ ಫಸ್ಟ್ ಟೈಮು. ಸೊ ಅಷ್ಟೇ, ತುಂಬ ಜನ ಸುಬ್ಬುನ ಮಾತಾಡಿಸ್ತಾಯಿದ್ರು. ಅವನು ವಾಟರ್ ಸ್ಲೈಡ್ ಮಾಡಿ ಕೆಳಗಡೆ ಬಂದು ಬಿದ್ರೂ ಕೂಡ ಏನೂ ಇದು ಮಾಡ್ಕೋತಾ ಇರಲಿಲ್ಲ, ಚೆನ್ನಾಗಿ ಆಟಾಡ್ತಾಯಿದ್ದ ದೊಡ್ಡ ಮಕ್ಳಿಗಿಂತ. ಸೊ ಅದೆಲ್ಲ ನೋಡಿ ತುಂಬ ಜನ ಇಷ್ಟಪಟ್ಟು ಸೆಲ್ಫೀಸ್ ಎಲ್ಲ ತಗೋತಾಯಿದ್ರು. ಸೊ ಒಂಥರ ಖುಷಿ ಆಯಿತು. ಸುಬ್ಬು ಒಂದು ಸ್ವಲ್ಪ ಮೆಚೂರ್ಡ್ ಅಂತ ಫೀಲ್ ಆಯಿತು ನನಗೂ. ಸೊ ಈ ಸ್ಲೈಡ್ ಮಾಡೋಕ್ಕೆ ಮಕ್ಕಳು, ದೊಡ್ಡ ದೊಡ್ಡ ಮಕ್ಕಳು ಹೆದ್ರುಕೋತಿದ್ರು, ಬಟ್ ಅವನು ಆರಾಮಾಗಿ ಬಂದು ನೀರಲ್ಲಿ ಇಳಿತಾಯಿದ್ದ, ಆ ಥರ ಮಾಡ್ತಾಯಿದ್ದ. ನೋಡಿ, ಇದೇ GRS Fantasy Park front side. So ಇವಾಗ ಬ್ಯಾಕ್ ಸೈಡ್ ಕೂಡ ಪಾರ್ಕಿಂಗ್ ಮಾಡಿದ್ದಾರೆ. ಬ್ಯಾಕ್ ಸೈಡ್ ಕೂಡ ನಿಮಗೆ ಟಿಕೆಟ್ ವ್ಯವಸ್ಥೆ ಇರುತ್ತೆ. ಸೊ ವೆಯ್ಟ್ ಮಾಡೋ ಅವಶ್ಯಕತೆ ಇರಲ್ಲ. ನೀವು ವಾಟ್ಸಪ್ಪಲ್ಲಿ ಚಾಟ್ ಮಾಡಿ ಕೂಡ ಟಿಕೆಟ್ಸ್ನ ಬುಕ್ ಮಾಡ್ಕೋಬೋದು ವರ್ಕಿಂಗ್ ಅವರ್ಸಲ್ಲಿ. ಸೊ that ನಿಮಗೆ ವೆಯ್ಟ್ ಮಾಡೋ ಅವಶ್ಯಕತೆ ಇರಲ್ಲ, ಆರಾಮಾಗಿ ಹೋಗಿ ಹೋದ ತಕ್ಷಣ ಆಟ ಆಡ್ಬೋದು. ಸೊ ನೀವು ಅದೊಂದು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ವಾಟ್ಸಪ್ ನಂಬರೆಲ್ಲ ಸಿಗುತ್ತೆ. ಸೊ ಅಲ್ಲಿ ನೀವು ಹೋಗಿ ಟಿಕೆಟ್ ಬುಕ್ ಮಾಡಿಕೊಂಡ್ರೆ ಹೋದ ತಕ್ಷಣ ನಿಮಗೆ ಎಂಟ್ರಿ ಕೊಡ್ತಾರೆ, ಆಟ ಆಡ್ಬೋದು. ಸೊ ಇಷ್ಟೇ ಫ್ರೆಂಡ್ಸ್, ನಾವು ಲಾಸ್ಟಲ್ಲಿ ತಗೊಂಡಿರುವಂಥ ಕೆಲವೊಂದಷ್ಟು ಫೋಟೋಸ್ನ ಕೂಡ ನಾನು ಈ ವ್ಲಾಗಲ್ಲಿ ಆ್ಯಡ್ ಮಾಡಿದ್ದೀನಿ, ಒಂದು ಮೆಮೊರಿ ಇರುತ್ತೆ ಅಂತ. ಸುಬ್ಬು ಅಂತೂ GRS ಬಟ್ಟೆಯಲ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇದ್ದ, ಬ್ಲ್ಯಾಕ್ ಕಲರಲ್ಲಿ. ಸೊ ನನ್ನದೇ ದೃಷ್ಟಿ ಆಗುತ್ತೇನೋ ಅನ್ನೋಷ್ಟು ಚೆನ್ನಾಗಿ ಕಾಣ್ತಾ ಇದ್ದ.
ಫೈನಲಿ ಎಲ್ಲರೂ ಆಟ ಆಡಿಕೊಂಡು ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಯಶುಗೆ ಸ್ಕೂಲ್ಗೆ ಅಲ್ಲಿಂದನೇ ಪ್ರಿಪೇರ್ ಮಾಡಿಕೊಂಡು ಬಂದ್ವಿ. ಸೊ ಅವನಿಗೆ ವಂಡರ್ಲಾಗೆ ಹೋಗಬೇಕು ಫ್ರೆಂಡ್ಸ್ ಜೊತೆ, ಊರಲ್ಲಿರೋ ಫ್ರೆಂಡ್ಸ್ ಜೊತೆ ಅಂತ ಆಸೆ ಇತ್ತು. ಸೊ ನೋಡೋಣ, ಸ್ಕೂಲ್ ಸ್ಟಾರ್ಟ್ ಆಗೋಷ್ಟರಲ್ಲಿ ಅಲ್ಲಿಗೂ ಕೂಡ ಒಂದ್ಸರಿ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಒಳ್ಳೆ ಮೂಡಲ್ಲಿ ಸ್ಕೂಲ್ಗೆ ಹೋಗಲಿ ಅನ್ನೋದಷ್ಟೇ ನಮ್ಮ ಉದ್ದೇಶ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಯಾರಾದರೂ ಹೋಗೋರಿದ್ದರೆ ಬೇಗ ಹೋಗಿ, ಜಾಸ್ತಿ ಗೇಮ್ಸ್ನ ಕವರ್ ಮಾಡೋಷ್ಟು ಟೈಮ್ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ thanks for watching. ನಮಸ್ಕಾರ.